ಬೆಂಗಳೂರಿನ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ವತಿಯಿಂದ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ವಿಶ್ವಕರ್ಮ ಬೃಹತ್ ಸಮಾವೇಶ ನಡೆಯಲಿದೆ. ಸಂಘದ ಐದನೇ ವಾರ್ಷಿಕೋತ್ಸವ ಹಾಗೂ ವಿಶ್ವಕರ್ಮ ಪಂಚವೃತ್ತಿ ಸಾಧಕರಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿಶ್ವಕರ್ಮರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾಗಿರುವ ವಿಶ್ವಕರ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು. ರಾಜ್ಯ ಮಟ್ಟದ ವಿಶ್ವಕರ್ಮ ಬೃಹತ್ ಸಮಾವೇಶದ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ವಸಂತ್ ಮುರಳಿ ಆಚಾರ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಈ ಕುರಿತು ಡಾಕ್ಟರ್ ವಸಂತ್ ಮುರಳಿ ಆಚಾರ್ ಅವರು ಮಾಧ್ಯಮದ ಜೊತೆಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ.
ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಐದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ರಾಜ್ಯ ಮಟ್ಟದ ವಿಶ್ವಕರ್ಮ ಜನಜಾಗೃತಿ ಬೃಹತ್ ಸಮಾವೇಶ ಮಾಡಬೇಕಂತ ಅದ್ರದ್ದು ಪೂರ್ವಭಾವಿ ಸಭೆ ಅಂತ ಇಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೀವಿ ಸರ್.
ಏನೇನು ಚರ್ಚೆ ಆಯಿತು ಮೇಡಮ್?
ಇಲ್ಲಿ ಈ ಸಭೆಗೆ ಈ ಮೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಐದು ಜನ ಪುರುಷ ಸಾಧಕರಿಗೆ ಮತ್ತು ಐದು ಜನ ಮಹಿಳಾ ಸಾಧಕಿಯರಿಗೆ ಮತ್ತು ಸಾ ನೂರ ಎಂಟು ಮಕ್ಕಳಿಗೆ ಪ ಪ್ರತಿಭಾ ಪುರಸ್ಕಾರ ಅಂತ ಕೊಡಬೇಕು ಅಂತ ಈ ಕಾರ್ಯಕ್ರಮದಕ್ಕೆ ನಿರ್ಧಾರ ಆಗಿದೆ. ಅದರಲ್ಲಿ ಅದ್ರ ಜೊತೆಯಲ್ಲಿ ಸಮಾಜದ ಇನ್ನೂ ಕೆಲವು ಸಮಸ್ಯೆಗಳನ್ನ ನಾವು ಸರ್ಕಾರಕ್ಕೆ ಮನವಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಇವಾಗ ನಿರ್ಧಾರ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ಮತ್ತು ನಾವು ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಿ ಸರ್ ಬರ್ತಿದ್ದಾರೆ. ಇನ್ನೂ ಹಲವು ರಾಜಕೀಯ ಶಾಸಕರು ಮತ್ತು M L A, M L ಸಿಗಳು ಎಲ್ಲರೂ ಬರ್ತಿದ್ದಾರೆ ಸರ್.
ಮೇಡಮ್, ಈ ಆಯ್ಕೆಗೆ ಏನಾದರೂ ಮಾನದಂಡ ಇದೆಯಾ ಮೇಡಮ್? ಇವಾಗ ಸಾಧಕರ ಆಯ್ಕೆಯಲ್ಲಿ ಏನು ಮಾನದಂಡ ಏನಿದೆ ಅಥವಾ ಕಮಿಟಿ ಏನಾದರೂ ಮಾಡ್ತೀರಾ ಹೇಗೆ?
ಇದಕ್ಕೆ ಯಾವುದೇ ರೀತಿ ಮಾ ಇದು ಇಲ್ಲ ಸರ್. ಯಾಕಂದರೆ ನಾವು ಒಂದು ಸಮಾವೇಶ ಅಂತ ಒಂದು ಕ ಜನಸೇವಾ ಸಂಘದ ವತಿಯಿಂದ ಮಾಡ್ತಿರೋದ್ರಿಂದ ನಾವು ಸ ಒಂದು ಸಂತೋಷದಿಂದ ಒಂದು ಸಾಧಕಿಯರಿಗೆ ಮತ್ತು ಪುರುಷ ಸಾಧಕರಿಗೆ
ಅಲ್ಲ, ಅವ್ರನ್ನ ಹೇಗೆ ಗುರುತಿಸ್ತೀರಾ ಅಂತ, ಸಾಧಕ ಸಾಧಕಿಯರನ್ನ ಹೇಗೆ ಗುರುತಿಸ್ತೀರಾ?
ನಮ್ಮ ವಿಶ್ವಕರ್ಮ ಸಮಾಜದ ಕಲೆಗಳನ್ನ ಗುರುತಿಸಿ ಮತ್ತು ಶಿಲ್ಪಗಳನ್ನು ಮಾಡ್ತಿರ್ತಕ್ಕಂಥ ತುಂಬ ವರ್ಷದಿಂದ ನಮ್ಮ ಸಮಾಜಕ್ಕೆ ದುಡ್ದಿರ್ತಕ್ಕಂಥ ಕೆಲವು ಪುರುಷರು ಮತ್ತು ಮಹಿಳೆಯರಿಗೆ, ಯಾಕಂದರೆ ಅವ್ರನ್ನೆಲ್ಲ ನೋಡಿ ಆ ಒಂದು ಸಾಧನೆಯನ್ನು ನೋಡಿ ನಾವು ಈ ಪ್ರಶಸ್ತಿನ ಕೊಡ್ತಾ ಇದ್ದೀವಿ ಸರ್.